ಟೈಮ್ನಲ್ಲಿ ಇವರು ಪ್ರಾಣಹಾನಿ ಮಾಡಿರೋದು ತಪ್ಪು.
ಹಾ ಹಾ, ಅದು ಒಂದ್ ತಪ್ಪು ಇಲ್ಲ
ಹ್ಞೂ ಹ್ಞೂ
ಅದರಿಂದವ
ಅಂತಿಲ್ಲ.
ಹ್ಞೂ ಹೇಳಿ.
ಹಾ
ರೇಣುಕಾ ಸ್ವಾಮಿಗೆ ಅವರು ಕಂಪ್ಲೇಂಟ್ ಮಾಡ್ಬೋದಿತ್ತು,
ಹಾ,
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಮಾಡಿದ್ದಾನೆ ನಮ್ಮ
ಮಾಡಿದ್ದಾರೆ.
ಹ್ಞೂ
ಹಾ,
ಪವಿತ್ರ ಗೌಡನಿಗೆ ಈ ರೀತಿ ಮೆಸೇಜ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಮಾಡ್ಬೋದಿತ್ತು.
ಹೌದು, ಸರಿ
ಅಥವಾ ನಮ್ಮ ಹೆಂಡ್ತಿಗೆ ಈ ಥರ ಮೆಸೇಜ್ ಕೆಟ್ಟದಾಗಿ ಮಾಡವನೆ, ಎಲ್ಲ ನಟಿಯರಿಗೂ ಹೀರೋಯಿನ್ಗಳಿಗೂ ಇವರು ಕೆಟ್ಟದ್ದಾಗಿ ಮೆಸೇಜ್ ಮಾಡವನೆ ಅಂದಾಗ ಕಂಪ್ಲೇಂಟ್ ಮುಖಾಂತರ ಅವ್ರಿಗೆ ಬೇಕಾದ್ರೆ 4 ಏಟು ಹೊಡೆದು ಕಂಪ್ಲೇಂಟ್ ಕೊಡ್ಬೋದಿತ್ತು.
ಯಾರ ಮನೆಯವ್ರಿಗೆ ಯಾರು ಬಿಡ್ತಾರೆ ಸರ್? ನಮ್ಮ ಮನೆಯವ್ರಿಗೆ ಇವಾಗ ನಾವು ಬರ್ತಾ ಇದೀವಿ ಅಂದ್ರೆ ನಮ್ಮ ಮನೆಯವ್ರ ಗಂಡದವ್ರು ಹೆಂಗ್ ಬಿಡ್ತಾರೆ? ಬಿಡ್ತಾರ ಇನ್ನೊಬ್ರಿಗ? ಹಾ,
ಆದರೆ ಪ್ರಾಣಹಾನಿ ಮಾಡಿರೋದು ತಪ್ಪು. ಈಗ ಆ ತಪ್ಪು ಅನ್ನೋದು ನಮಗೂ ಗೊತ್ತಿದೆ. ಆದ್ರೂ ನಾವು ಈ ನಟನ ಮಾತು, ಅವರ ನಡೆ, ಅವರ ಒಂದು ಮೊದಲು ಒಳ್ಳೆತನ ಇರುವಂಥದ್ದು ಅದನ್ನು ನೋಡಿ ನಾವು ಅವರ ಫ್ಯಾನ್ ಆಗಿದ್ದೀವಿ.
ಅವ್ರು ನೋಡಿ ಇನ್ನು ಹೋಯ್ತಾ ಅವ್ರು ತಪ್ಪು ಮಾಡಿದ್ರು. ಅವ್ರು ಯಾರನ್ನ ಮಾತಾಡ್ಲಿ ಬಿಡಿ, ನಾನು ಕೈಯ ಕೈಯ
ಅಕ್ಕ, ಒಂದು ನಿಮಿಷ. ಹಾಂ, ಒಂದು ನಿಮಿಷ ಅಕ್ಕ.
ಅದರಿಂದವ ಅದನ್ನು ಏನಾದ್ರೂ ಈಗ ಅವರು ಸತ್ತೋಗಿರೋರಿಗೆ
ಅಂತಾರಲ್ಲ, ನಾನು ಕೈಯ ಕೈಯನೇ ಅನ್ನಕಿ ನಾನು. ಹಾ,
ಹ್ಞೂ ಹ್ಞೂ
darshan ಎಷ್ಟು ಲಕ್ಷ ಕೋಟಿ ಕೊಟ್ಟರು ರೇಣುಕಾಸ್ವಾಮಿ ಬರಲ್ಲ.
ಹ್ಞೂ ಹೌದು.
ಬರಲ್ಲ ಬರಲ್ಲ.
ಅವ್ರಿಗೆ ಏನಾದ್ರೂ ಒಂದು ಪರಿಹಾರವನ್ನು ಈಗಾಗಲೇ ಸಾಕಷ್ಟು ಸಾಕಷ್ಟು ಸರ್ಕಾರದಿಂದ ಕೊಟ್ಟಿದೆ, ಈ ಸರ್ಕಾರದಿಂದ ಕೊಟ್ಟಿದ್ದಾರೆ.
ಹಾ, ಇವ್ರಿಗೆ ಕೊಡ್ಲೇಬೇಕು. ಅವ್ರ ಉಪವಾಸ ಅಲ್ಲೇ ಸತ್ತೋದ್ರೆ, ಅವ್ರು ಅಲ್ಲೇ darshan ಸತ್ತೋದ್ರೆ ಏನ್ ಮಾಡ್ತೀರಾ ಇನ್ನ?
ಹ್ಞೂ
ಹಾ, ಅವ್ರ ರೇಣುಕಾ ಜೊತೆ darshan ಸತ್ತೋದ್ರೆ ನೀವ್ ಏನ್ ಮಾಡ್ತೀರಾ?
ಅದರಿಂದವ ಏನಾದರೂ ಅವರ ರೇಣುಕಾಸ್ವಾಮಿಯ ಕುಟುಂಬಸ್ಥರು ಜೀವಮಾನ ಎಲ್ಲ ಬದುಕುವಂಗೆ ಅವರಿಂದ ಏನಾದರೂ ಒಂದು ಪರಿಹಾರ ಕೊಟ್ಟು ಆ ರೇಣುಕಾಸ್ವಾಮಿಯವರ ಕುಟುಂಬಕ್ಕೆ ಎಷ್ಟು ಕೋಟಿ ಕೊಟ್ರು ಅವ್ರಿಗೆ ಇನ್ನು ರೇಣುಕಾಸ್ವಾಮಿ ತರಕ್ಕಾಗೋದಿಲ್ಲ.
ಯಾರನ್ನು ಬಿಡಲ್ಲ. ಹೋಗಿ ಬನ್ನಿ, ಯಾರನ್ನು ಬಿಡಲ್ಲ ನೀವು. ಪೊಲೀಸರು ನೀವು ಕಾಕಿ ಬಟ್ಟೆ ಹಾಕೊಂಡ ನೀವು ಒಂದ್ ರೇಂಜಿಗಿದ್ದೀರಾ, ಯಾರು ಬಿಡಲ್ಲ. ಯಾಕೆ ಬಿಡಲ್ಲ? ಈಗ
ಹೌದು ಹೌದು.
ಈಗ ತಪ್ಪು ಆಗೋಗಿದೆ. ಆ ತಪ್ಪು ಆಗಿರುವಂಥದ್ದಕ್ಕೆ ಒಂದು ಸಂಧಾನದ ಮುಖಾಂತರ ಆಗ್ಬೋದು, ಅಥವಾ darshanಗೆ ಏನು ಕೊಲೆ ಮಾಡಿರೋದಕ್ಕೆ ಯಾವ ಶಿಕ್ಷೆ ಕೊಡಬೇಕು ಅದನ್ನು ಕೊಟ್ಟು ಬಿಡುಗಡೆ ಮಾಡಬೇಕು. ಅವರು ಮತ್ತೆ ಎಂದಿನಂತೆ ನಮಗೆ ನಟನೆಯನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಅವರ ಫ್ಯಾನ್ ಆದುದರಿಂದ ನೋಡಬೇಕು ಅಂತ ಬಂದಿದ್ದೀವಿ. ಪೊಲೀಸ್ ಇಲಾಖೆ ಅವ್ರನ್ನ ನೋಡೋಕ್ಕೆ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಆದ್ರೂ ಅವರ ಫ್ಯಾಮಿಲಿ ಬಂದೋದ್ರಿಂದ ಅವರ ವಿಜಯಲಕ್ಷ್ಮಿ ಅವರ ಮಗ ಮತ್ತು ಅವರ darshan ತಮ್ಮ ಇವರು ಬಂದಿದ್ದರಿಂದ ಅವ್ರ ಮುಖಾಂತರ ಯಾರಾದರೂ ಹೀರೋಗಳು ಹೀರೋಯಿನ್ಗಳು ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಹೋಗ್ಬೋದೇನೋ ಅಂತ ಹೇಳ್ಬಿಟ್ಟು ನಾವು ಕಾರ್ ಮಾಡಿಕೊಂಡು 5 ಜನ, ನಾವು ಕುಶಾಲನಗರದಿಂದ 2 ಮತ್ತು ಕೆ ಆರ್ ಪೇಟೆ ಹೊಸೋಳಲ್ಲಿಂದ 3 ಜನ ಒಂದೇ ಫ್ಯಾಮಿಲಿಯರು ಬಂದಿದ್ದೀವಿ.
ಹಾಂ.
ಅಯ್ಯ ಫಿಲಮ್ಮು, ದಾಸ ಮತ್ತು ಸಾರಥಿ ಎಲ್ಲ darshan ಯಾವ ಫಿಲಮ್ ಬಂದರೂ ಯಾವುದೇ ಕೆಲಸ ಕಾರ್ಯ ಇದ್ದರೂ ನಾವು ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ನಟನೆ, ಆ ಮಾತು, ಆ ಗತ್ತು, ಆ ಹೈಟು, ಅವರ ಪರ್ಸ್ನಾಲಿಟಿ, ಅವರ ಆ್ಯಕ್ಟಿಂಗಿಗೆ ನಾವು ಫ್ಯಾನ್ ಆಗಿದ್ದೀವಿ ಅಷ್ಟೇ ಸರ್.
ಕೊಲ್ಲಂತ ಪ್ರಯತ್ನ ಮಾಡ್ಬೇಡಿ. ಹಾ, ಸಾಯಂತ ಪ್ರಯತ್ನ ಮಾಡ್ಬೇಡಿ.
ಇನ್ನೇನು ಅವರಿಂದ ನಾವು ಯಾವುದೇ ಉಪಕಾರ ಪಡ್ಕೊಂಡಿಲ್ಲ, ಅಥವಾ ಅವ್ರು ಇರೋವಂಥ ಸ್ಥಳಕ್ಕೆ ಹೋಗಿ ನಾವೇನು ಭೇಟಿ ಮಾಡಿಲ್ಲ. ನಮಗೇನಪ್ಪ ಅಂದರೆ ಆ ಫ್ಯಾನನ್ನು ಒಂದು ಸಲ ಏನಾಗಿದೆ ಅವರ ಆರೋಗ್ಯಕ್ಕದಲ್ದರೆ ಇಳಿಕೆ ಆಯ್ತಾ ಇರುವಂಥದ್ದು, ಜ್ವರ ಬಂದಿದೆ ಅಂತ ಅಂದರು. ಸಾರ್ವಜನಿಕರಿಗೆ ಏನಾರು ಎಂಟ್ರಿ ಕೊಟ್ಟರೆ ಒಂದು ದರ್ಶನ ಮಾಡ್ಕೊಂಡು ಹೋಗೋಣ darshan ಅನ್ನೋ ಉದ್ದೇಶ. ಆರ್ ಕನ್ನಡದ ಇದರಿಂದ ಅವತ್ತೂ ಒಳಗಡೆ ಬಿಡಲಿಲ್ಲ, ಇವತ್ತು ಬಿಡ್ತಾರೇನೋ ಅಂದ್ಬಿಟ್ಟು ಕಾರ್ ಮಾಡ್ಕೊಬಂದು ಇವತ್ತು ಬಿಡ್ತಾ ಇಲ್ಲ. ನಾವು ಇದರಲ್ಲಿ ಫಿಲಮಲ್ಲೋ ಮತ್ತು ಅವರು ಜೈಲಲ್ಲಿರೋದು ನೀವು ನ್ಯೂಸಲ್ಲಿ ತೋರಿಸೋದು ನೋಡೋದು ಈಗ ಮೊದಲ ಥರ ಇಲ್ಲ. ಅವ್ರದ್ದು ಮುಖ ಎಲ್ಲ ಒಂಥರ ಊದ್ಕೊಂಡಂಗೆ ಬಾಡೋದಂಗೆ ಆಗದೆ. ಅದರಿಂದ ನಮಗೆ ನೋಡಿದ್ರೆ ನಮಗೆ ದುಃಖ ಬರ್ತದೆ ಸರ್. ಇಂಥ ಮನುಷ್ಯ ಇಂಥ ಕೆಲಸ ಮಾಡಿದ್ರಲ್ಲ, ಏನೋ ಅವರ ಕೆಟ್ಟ ಗಳಿಗೆನೋ ಅಥವಾ ಅವರ ಗ್ರಾಚಾರ ಸ್ಥಿತಿನೋ ಈ ಮುಖಾಂತರ ಇಂಥ ಒಂದು ತೊಂದರೆ ಇಕ್ಕಟ್ಟಿಗೆ ಸಿಗಾಕೊಬಿಟ್ರಲ್ಲ ಅನ್ನೋದು ನಮಗೂ ಬೇಜಾರಾಯ್ತು.